ಸ್ನೇಹಿತರೆ, ಇಲ್ಲಿ ಓಂ ನಮೋ ಸೂರ್ಯನಾರಾಯಣ ಅಂತ ದೇವಸ್ಥಾನ. ಇವರ ನಡತೆಗಳು ನೋಡ್ತಾ ಇರ್ಬೋದು. ಇಲ್ಲಿ ತುಂಬ ಕಂಡೀಷನ್ನು ನೀವು ದರ್ಶನ ಮಾಡ್ಬೋದು. ಇವರು ದಸರಾ ಫುಲ್ ಗುಡ್ಡದ ಮೇಲಿರುವಂಥ ಗಣೇಶ ದೇವರು. ಮೊದಲಿಗೆ ಬಂದು ನೀವು ಇಲ್ಲಿ ನೀವು ನಮಸ್ಕಾರನ ಮಾಡ್ಕೊಬೇಕಾಗುತ್ತೆ ಮತ್ತು ನಿಮ್ಮ ಇಷ್ಟಾರ್ಥಗಳೇನಿದೆ ಅಂತ ನೀವು ತಿಳ್ಕೊಬೋದು ಸ್ನೇಹಿತರೆ. ತುಂಬ ಪುಟ್ಟ ದೇವಸ್ಥಾನ.
ಹೌದು ಹೌದು. ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನನಗೆ ಸುಮಾರು ಜನ ಎಲ್ಲ ಕೇಳ್ತಾ ಇದ್ರಲ್ವ ಫೋನ್ ಮಾಡಿ, ಅಕ್ಕ ನಮಗೇನಾದ್ರೂ ಸಂತಾನ ಸಮಸ್ಯೆ ತುಂಬ ಇದೆ, ನಮಗೆ ಎಷ್ಟೇ ಪ್ರಯತ್ನ ಪಟ್ಟರು ನಮಗೆ ಮಕ್ಕಳಾಗ್ತಿಲ್ಲ ಅಂತ ಸುಮಾರು ಜನ ನನಗೆ ಫೋನ್ ಮಾಡಿ ಕೇಳ್ತಾ ಇರ್ತಾರಲ್ಲ. ನೋಡಿ, ಆ ಸಮಸ್ಯೆ ಇರೋವಂಥವ್ರಿಗೆ ಒಂದು ವಿಶೇಷವಾದ ದೇವಸ್ಥಾನನ ನಾನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತಂದರೆ, ನೋಡಿ, ಇವತ್ತು ತುಂಬ ವಿಶೇಷವಾದ ದಿನ ಬೇರೆ. ಏನಂತ ಅಂದರೆ, ಇವತ್ತು ಶನಿ ತ್ರಯೋದಶಿ ಇರೋದ್ರಿಂದ ನಾನು ಕೂಡ ಈ ದೇವಸ್ಥಾನನ ವಿಡಿಯೋ ಮಾಡಬೇಕು ಅಂತ ಬಂದಿದ್ದೀನಿ. ಅದಕ್ಕೋಸ್ಕರ ಇವತ್ತು ನಿಮಗೆ ವಿಶೇಷವಾದ ಸೂರ್ಯನಾರಾಯಣ ಇರುವಂಥ ದೇವಸ್ಥಾನನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಆ ದೇವಸ್ಥಾನದ ಬಗ್ಗೆ ನಿಮಗೆ ಎಷ್ಟು ಮಾಹಿತಿ ಬೇಕೋ ಅಷ್ಟನ್ನು ಇಲ್ಲಿರೋಂಥ ಅರ್ಚಕರು ನಿಮಗೆ ತಿಳಿಸ್ಕೊಡ್ತಾರೆ. ಬನ್ನಿ, ಅವರನ್ನು ಒಂದ್ಸರಿ ಮಾತಾಡ್ಸೋಣ ಬನ್ನಿ. ನಮಸ್ಕಾರ.
ನಮಸ್ತೆ.
ಹಾಂ, ಹೇಳಿ ಸರ್. ಸರ್, ಈ ದೇವಸ್ಥಾನದ ಬಗ್ಗೆ ನಿಮಗೆ ಗೊತ್ತಿರೋ ಅಂಥ ಇನ್ಫಾರ್ಮೇಷನ್ನ ತಿಳಿಸ್ಕೊಡಿ ಸರ್.
ಖಂಡಿತ. ನೋಡಿ, ಇದು ಸೂರ್ಯ ಮತ್ತು ಆಂಜನೇಯ ಎರಡೂ ಇರ್ತಕ್ಕಂಥ ಏಕೈಕ ದೇವಸ್ಥಾನ.
ಹ್ಞೂ.
ಅಂದರೆ ಸೂರ್ಯಾಂಜನೇಯನ ದೇವಸ್ಥಾನ ಇಡೀ ವಿಶ್ವದಲ್ಲಿ ಎಲ್ಲೂ ಇಲ್ಲ, ಅದು ವಿಶೇಷತೆ.
ಓಕೆ. ಹ್ಞೂ. Okay okay.
ಇದು ತುಂಬ ಪುರಾತನ ಕಾಲದ ಗ್ರಾಮ. ಇದು ಹಿಂದೆ ಊರಿದ್ದು ಇಲ್ದಲಾಗಿರ್ತಕ್ಕಂಥದ್ದು.
ಹ್ಞೂ.
ಇದು ಒಂದು ಕಂದಾಯ ಗ್ರಾಮ.
ಓಕೆ.
ಇದು ಒಲೆ ಒಳಗಡೆ ಹುಣಸೆ ಗಿಡ ಹುಟ್ಟಿದಾಗ ಇರೋರೆಲ್ಲರೂ ಕೂಡ ಬಿಟ್ಟು ಹೋಗಿದ್ದಾರೆ.
ಹ್ಞೂ. ಹ್ಞೂ.
ಈಗ ಇರೋ ದೇವಸ್ಥಾನಗಳನ್ನ ಈಗ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ.
ಓಕೆ ಓಕೆ. Okay
ನೋಡಿ, ನೀವು ಯಾವುದೇ ಆಂಜನೇಯ ದೇವಸ್ಥಾನಕ್ಕೆ ಹೋದ್ರೆ ಎಲ್ಲ ಆಂಜನೇಯ ದೇವಸ್ಥಾನದ ಬಾಗಿಲುಗಳು ದಕ್ಷಿಣಕ್ಕಿರ್ತವೆ.
ಹ್ಞೂ ಹ್ಞೂ
ಆದ್ರೆ ಆಂಜನೇಯ ದೇವಸ್ಥಾನದ ಬಾಗಿಲೆಲ್ಲ ದಕ್ಷಿಣಕ್ಕಿರ್ಬೇಕಾದ್ರೆ ಆಂಜನೇಯ ಸ್ವಾಮಿ ದಕ್ಷಿಣಕ್ಕಿರ್ಬೇಕು. ಇಲ್ಲಿ Anjaneya ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ.
okay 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 okay
ಯಾಕೆ ದಕ್ಷಿಣಾಭಿಮುಖವಾಗಿರ್ಬೇಕು ಅಂತಂತಂದ್ರೆ ಆಂಜನೇಯ ಸೀತೆಯನ್ನ ಹುಡುಕೊಂಡು ಹೋದ ದಿಕ್ಕು ದಕ್ಷಿಣ ದಿಕ್ಕು.
okay okay ಹ್ಞೂ
ಹೀಗಾಗಿ ಆಂಜನೇಯನಿಗೆ ಯಾಕೆಂದ್ರೆ ಶ್ರೇಷ್ಠ ದಿಕ್ಕು ದಕ್ಷಿಣ ದಿಕ್ಕು.
ಓಕೆ ಹಾಂ
ಹೀಗಾಗಿ ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ. ಇದು ಸೂರ್ಯ ಆಂಜನೇಯ ಆದ್ರಿಂದ ಸೂರ್ಯನ ದಿಕ್ಕು ಬಂದು ಪೂರ್ವ, ಇಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ.
ಓಕೆ ಹಾಂ ಓಕೆ ಹ್ಞೂ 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 ಹ್ಞೂ
ಹೀಗಾಗಿ ಇಲ್ಲಿ ವಿಶೇಷತೆಯಿಂದ ಕೂಡಿದೆ. ಮತ್ತೆ ಇನ್ನೊಂದೇನಂತಂದ್ರೆ ವಿಶೇಷವಾಗಿ ಇಡೀ ಏರಿಯಾ ನ್ಯಾಚುರಲ್ ಆಗಿ ವಾಸ್ತು ಇದೆ.
ಹ್ಞೂ ಹ್ಞೂ
ನೋಡಿ, ಯಾವಾಗಲೂ ವಾಸ್ತು ಅಂತಂದ್ರೆ ಸಾಮಾನ್ಯವಾಗಿ ಪೂರ್ವ ಉತ್ತರ ತಗ್ಗಾಗಿರ್ಬೇಕು, ಪಶ್ಚಿಮ ದಕ್ಷಿಣ ಎತ್ತರವಾಗಿರ್ಬೇಕು.
ಹ್ಞೂ ಹ್ಞೂ ಓಕೆ
ನೋಡಿ, ಪಶ್ಚಿಮ ದಕ್ಷಿಣ ಎತ್ತರವಾಗಿದೆ, ಪೂರ್ವ ಮತ್ತು ಉತ್ತರ ತಗ್ಗಾಗಿದೆ.
ಓಕೆ
ಸಾಮಾನ್ಯವಾಗಿ ನೀವು ಮನೆಗಳಲ್ಲಿ ಎಲ್ಲರೂ ಕೂಡ ಸಂಪನ್ನ ದೇವಮೂಲದಲ್ಲಿ ಈಶಾನ್ಯದಲ್ಲಿ ಮಾಡಿಸ್ಕೊಳ್ತಾ ಇರ್ತಾರೆ. ನೋಡಿ, ಈಶಾನ್ಯದಲ್ಲಿ ತುಂಬಾ ದೊಡ್ಡ ಕೆರೆ ಇದೆ.
ಓಕೆ ಹೌದು ಹೌದು.
ನೋಡಿ, ನೈಋತ್ಯದಲ್ಲಿ ಅಂದ್ರೆ ನೈಋತ್ಯ ಅಂದ್ರೆ ಕುಬೇರನ ಮೂಲೆ ಅಂತ ಕರೀತಾರೆ ಆಡಭಾಷೆಯಲ್ಲಿ.
ಹ್ಞೂ ಹ್ಞೂ
ಕುಬೇರನ ಮೂಲೆ ಎಲ್ಲ ಮನೆಯಲ್ಲಿ ಎತ್ತರ ಮಾಡಿರ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ
ಕುಬೇರನ ಮೂಲೆ ಅಂದ್ರೆ ನೈಋತ್ಯ ಗುಟ್ಟೆ ಇದೆ, ಎತ್ತರವಾಗಿದೆ. ಅಂದ್ರೆ ಗಣಪತಿ ದೇವಸ್ಥಾನ ಇದೆ ಗುಟ್ಟೆ ಮೇಲ್ಗಡೆ.
ಓಕೆ
ಹೀಗಾಗಿ ಇಲ್ಲಿ ಗುಟ್ಟೆ ಇದೆ, ನೈಋತ್ಯಕ್ಕೆ ಗುಟ್ಟೆ ಇದೆ, ಈಶಾನ್ಯಕ್ಕೆ ಕೆರೆ ಇದೆ.
ಹಾಂ ಓಕೆ ಹ್ಞೂ
ಹೀಗಾಗಿ ಇಲ್ಲಿ ಇಡೀ ಏರಿಯಾ 100% ವಾಸ್ತು ಇದೆ.
ಹ್ಞೂ ಹ್ಞೂ
ಹೀಗಾಗಿ ಸಂಪೂರ್ಣವಾಗಿ ವಾಸ್ತು ಬಲ ಇರೋದ್ರಿಂದ ಇಲ್ಲಿ ಏನು ಅಂದ್ಕೊಂಡ್ರು ಕೂಡ ಆ ಕೆಲಸಗಳು ನೆರವೇರ್ತಾ ಇರ್ತವೆ.
ಓಕೆ ಹಾಂ ಓಕೆ ಓಕೆ ಹ್ಞೂ
ಇಲ್ಲಿ ವಿಶೇಷವಾಗಿ ಏನಂತಂದ್ರೆ ಸೂರ್ಯಾಂಜನೇಯ ಅಂತ ಬಿಟ್ಟು ಅಂತೇಳಿ ಎಲ್ಲೂ ಇಲ್ಲ ಅಂತ ಬಿಟ್ಟು ಹೇಳಿದೆ.
ಹ್ಞೂ ಹ್ಞೂ
ಆಂಜನೇಯ ಈಗ ಯಾವಾಗಲೂ ಕೂಡ ತಡೆಯನ್ನ ಹೊಡಿತಾ ಇರ್ತಾನೆ. ಅಂದ್ರೆ ಯಾವುದೇ ದೆವ್ವ, ಪೀಡೆ, ಪಿಶಾಚಿ, ಮಾಟ, ಮಂತ್ರ ಇದನ್ನು ತಡಿತಕ್ಕಂಥವನು ಆಂಜನೇಯ.
ಓಕೆ ಹ್ಞೂ ಓಕೆ ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಇಲ್ಲಿ ಸಾಮಾನ್ಯವಾಗಿ ಹನುಮ ಜಯಂತಿ ಸಮಯದಲ್ಲಿ ಸಾಮಾನ್ಯವಾಗಿ ಮಾಲೆಗಳನ್ನು ಧರಿಸಿ ಬರ್ತಾ ಇರ್ತಾರೆ.
ಓಕೆ
ಅದಕ್ಕಿಂತ ಮುಂಚಿತವಾಗಿ ಮಾಲೆಗಳನ್ನು ಧರಿಸಿ ಹನುಮ ಜಯಂತಿ ದಿವಸ ಬಂದು ಮಾಲೆಗಳನ್ನು ತೆಗಿತಾ ಇರ್ತಾರೆ.
ಹ್ಞೂ ಓಕೆ ಹಾಂ
ಅದೇ ರೀತಿಯಲ್ಲಿ ರಥಸಪ್ತಮಿ ಟೈಮ್ನಲ್ಲಿ ಕೂಡ ಮಾಲೆಗಳನ್ನು ಧರಿಸ್ತಾ ಇರ್ತಾರೆ.
ಹ್ಞೂ ಹಾಂ ಹಾಂ ಓಕೆ ಓಕೆ ಹಾಂ
ಆ ಸೂರ್ಯ ಮಾಲೆಯನ್ನ ರಥಸಪ್ತಮಿ ದಿನ ಬಂದು ತೆಗಿತಾ ಇರ್ತಾರೆ. ಯಾಕೆಂದ್ರೆ ಸೂರ್ಯ ಅಂದ್ರೆ ಸಕ್ಸಸ್, ಸೂರ್ಯ ಅಂದ್ರೆ ಜಯ, ಸೂರ್ಯ ಅಂದ್ರೆ ವಿನ್ನ.
ಹಾಂ
ಯಾಕೆಂದ್ರೆ ನಾವು ಮನೆಗಳಲ್ಲಿ ಎಲ್ಲರೂ ಕೂಡ ನೋಡಿರ್ತಾರೆ, ಈಗ ಯಾರಾದ್ರೂ ವ್ಯಾಪಾರ ಮಾಡ್ತಕ್ಕಂಥವ್ರು ಅಥವಾ ಮನೆಗಳ ಮುಂದೆ ಬಿಳಿ ಎಕ್ಕದ ಗಿಡ ಇರೋದನ್ನ ಪೂಜೆ ಮಾಡ್ತಾ ಇರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಅಥವಾ ಬಿಳಿ ಎಕ್ಕದ ಕಿತ್ಕೊಂಡು ಅವರು ಏನ್ ಮಾಡ್ತಾರೆ ಅಂದ್ರೆ ಗಲ್ಲ ಪೆಟ್ಟಿಗೆ ಅಂದ್ರೆ ದುಡ್ಡಿನ ಪೆಟ್ಟಿಗೆ ಒಳಗಡೆ ಇಟ್ಕೊಳ್ಳೋದು, ಅಥವಾ ಜೋಬಲ್ಲಿ ಹಾಕೊಂಡು ಹೋದ್ರೆ ನಮಗೆ ಶುಭ ಆಗತ್ತೆ ಅಂತಕ್ಕಂಥ ಇದಿರ್ತದೆ.
ಹ್ಞೂ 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 ಹೌದು ಹೌದು.
ಆದ್ರೆ ಆ ಬಿಳಿ ಎಕ್ಕದ ಗಿಡ ಇದುವರೆಗೂ ಏನಂತಂದ್ರೆ ಸೂರ್ಯನ ಗಿಡ ಅಂತ ಎಷ್ಟೋ ಜನಗಳಿಗೆ ಗೊತ್ತಿಲ್ಲ.
ಹ್ಞೂ ಓಕೆ ಓಕೆ ಹ್ಞೂ okay okay
ಅಂದ್ರೆ ಬಿಳಿ ಎಕ್ಕದ ಗಿಡ ಅಂದ್ರೆ ಅದು ಸೂರ್ಯನ ಗಿಡ, ಅಂದ್ರೆ ಸೂರ್ಯ ಅಂದ್ರೆ ಸಕ್ಸಸ್ ಅಂತ, ಸೂರ್ಯ ಅಂದ್ರೆ ಜಯ ಅಂತ ಅಂತೇಳಿ.
okay
ನೋಡಿ, ಯಾವಾಗ ಆಂಜನೇಯ ನಮಗಿರ್ತಕ್ಕಂಥ ಅಡೆತಡೆಗಳನ್ನ ನಿವಾರಣೆ ಮಾಡ್ತಾನೆ, ಇನ್ನು ಸೂರ್ಯ ಬಂದು ಸಕ್ಸಸ್ ಅನ್ನ ಜಯವನ್ನ ಕೊಡ್ತಾನೆ.
okay okay
ಈ ಸೂರ್ಯನ ಮಂತ್ರವನ್ನ ಅಂದ್ರೆ ಸೂರ್ಯನ ಸ್ತೋತ್ರವನ್ನ ಅಂದ್ರೆ ಆದಿತ್ಯ ಹೃದಯವನ್ನ ಓದೋದ್ರಿಂದ, ಅದನ್ನ ಪಠಣ ಮಾಡೋದ್ರಿಂದ ನಮಗೆ ಎಲ್ಲ ರೀತಿಯ ಜಯ ಸಿಗುತ್ತೆ ಅಂತ ಅಂತೇಳಿ ರಾಮಾಯಣದಲ್ಲಿ ಹೇಳಿದೆ.
ಹ್ಞೂ ಓಕೆ ಓಕೆ ಹ್ಞೂ ಹೌದು ಹೌದು.
ಅಂದ್ರೆ ರಾಮ ರಾವಣರ ಇಬ್ರು ಯುದ್ಧ ಮಾಡ್ಬೇಕಾದ್ರೆ ರಾವಣನ ಶಕ್ತಿ ಮುಂದೆ ರಾಮ ಸೋತೋಗ್ತಾ ಇರ್ತಾನೆ.
ಹ್ಞೂ ಓಕೆ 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 ಓಕೆ
ಆಗ ಅಗಸ್ತ್ಯ ಋಷಿಗಳು ಬಂದು ರಾಮನಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿಸ್ತಾರೆ.
ಓಕೆ ಹ್ಞೂ
ಅಗಸ್ತ್ಯ ಋಷಿಗಳಿಂದ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿದಂತಹ ರಾಮ ರಾವಣನನ್ನು ಜಯಿಸ್ತಾನೆ ಅಂತ ರಾಮಾಯಣದಲ್ಲಿ ಐತಿ.
ಓಕೆ ಓಕೆ
ಅಂದ್ರೆ ನಮಗೆ ಯಾವುದೇ ರೀತಿಯ ಜಯ ಸಿಗಬೇಕು ಅಂದ್ರೆ ನಮಗೆ ಕೋರ್ಟ್ನಲ್ಲಿ ನಾವು ಕೋರ್ಟ್ಗೆ ಹೋಗ್ತೀವಿ, ನಮ್ಗೆ ಏನಂತ ಹೋಗ್ತೀವಿ ಕೋರ್ಟ್ಗೆ, ನಮಗೆ ಸಕ್ಸಸ್ ಆಗ್ಬೇಕು, ಜಯ ಸಿಗ್ಬೇಕು, ಕೋರ್ಟಲ್ಲಿ ವಿನ್ ಆಗ್ಬೇಕು ಅಂತ ಹೋಗ್ತೀವಿ. ಎಲೆಕ್ಷನ್ ನಿಂತ್ಕೊಳೋದು ಜಯ ಸಿಗ್ಬೇಕು, ವಿನ್ ಆಗ್ಬೇಕು ಅಂತ ಹೋಗ್ತೀವಿ. ಅದೇ ರೀತಿಯಲ್ಲಿ ನಮ್ಮ ವ್ಯಾಪಾರ ಮಾಡ್ಬೇಕಾದ್ರೆ ವ್ಯಾಪಾರ ಅಭಿವೃದ್ಧಿ ಆಗ್ಬೇಕು ಅಂತ ಹೋಗ್ತೀವಿ. ಅಂದ್ರೆ ನಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು ಅಂತ ಯೋಚನೆ ಮಾಡ್ತಿರ್ತೀವಿ ಸ್ಕೂಲ್ ಹೋಗ್ತಾ ಇದ್ದಿದ್ರೆ. ನೋಡಿ, ಯಾರು ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಣ ಮಾಡ್ತೀರಾ, ಯಾರು ಗಟ್ ಮಾಡ್ಕೊಂಡು ಬರ್ತಿರ್ತಾರೆ, ನಮ್ಮಲ್ಲಿ ಸಾಮಾನ್ಯವಾಗಿ ಅರ್ಕೆ ಮಾಡ್ಕೊಂಡಂತವ್ರು 9 ವಾರ ಬರ್ತಾ ಇರ್ತಾರೆ. ಆ 9 ವಾರ ಬರ್ಬೇಕಾದ್ರೆ ಸಾಮಾನ್ಯವಾಗಿ ಏನ್ ಮಾಡ್ತಾರೆ ಅಂದ್ರೆ ಮೊದಲನೇ ವಾರ ಬಂದು ಅರ್ಕೆ ಬರ್ದಾಕ್ಬಿಟ್ಟು ಹೋಗ್ತಾರೆ. ಅರ್ಕೆ ಚೀಟಿನಲ್ಲಿ 48 ಸಲ ಸ್ವಾಮಿ ಹೆಸರನ್ನು ಬರೆದು ಅದಕ್ಕೆ ಅವರ ಕೋರಿಕೆ ಮತ್ತು ಹರಕೆ ತೀರ್ಸೋದನ್ನೆಲ್ಲ ಬರೆದು ಅದರೊಳಗಡೆ ಕಾಣಿಕೆ ದುಡ್ಡನ್ನು ಇಟ್ಟು ಅರಿಶಿನ ಹಚ್ಬಿಟ್ಟು ಉಂಡಿಗೆ ಹಾಕೋಗಿರ್ತಾರೆ. ಮತ್ತೆ ನೆಕ್ಸ್ಟ್ ವಾರ ಪ್ರತಿ ವಾರ ಬಂದಾಗ ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ಒಂದ್ಸಲ ಬಂದಾಗ ಪೂರ್ಣ ಫಲ ಕಟ್ಟೋದು. ಮತ್ತೆ ತಿರ್ಗಿ ಏನ್ ಮಾಡ್ತಿರ್ತಾರೆ ಅಂತಂದ್ರೆ ಅವರಿಗೆ ಯಾವ ಸಮಸ್ಯೆ ಇರುತ್ತೋ ಆ ಸಮಸ್ಯೆಗೆ ಅನುಗುಣವಾಗಿ ಆ ಒಂದು ದಾನವನ್ನ ಮಾಡ್ತಾರೆ. ಮತ್ತೆ 9ನೇ ವಾರ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸಾಮಾನ್ಯವಾಗಿ ಇಲ್ಲಿ ಅನ್ನದಾನವನ್ನ ಮಾಡ್ತಾರೆ ಅವರ ಶಕ್ತ್ಯಾನುಸಾರ ಮತ್ತು ಇಚ್ಛಾನುಸಾರ. ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಮತ್ತು ಆದಿಹಳ್ಳಿ ಚೌಡೇಶ್ವರಿ ಸನ್ನಿಧಿಯಲ್ಲಿ ಎರಡೂ ಕಡೆ ಅನ್ನದಾನವನ್ನ ಮಾಡ್ತಿರ್ತಾರೆ. ಇಲ್ಲಿ ಅನ್ನದಾನ ಶ್ರೇಷ್ಠ ದಾನ ಅಂತ ಬಿಟ್ಟು ಅಂತೇಳಿ, ಯಾಕೆಂದ್ರೆ ನಮ್ಮ ಹಳ್ಳಿಗಳ ಕಡೆ ಒಂದು ಮಾತಾಡ್ತಿರ್ತಾರೆ, ತಲೆ ಮೇಲೆ ಬಂದಿದ್ದು ಎಲೆ ಮೇಲೆ ಹೋಗ್ಲಿ ಅಂತ. ಅಂದ್ರೆ ಯಾರು ದಾನವನ್ನ ಅನ್ನದಾನವನ್ನ ಮಾಡ್ತಿರ್ತಾರೆ ಅವರಿಗೆ ತುಂಬಾ ಒಳ್ಳೇದಾಗತ್ತೆ ಅನ್ನೋ ದೃಷ್ಟಿಯಿಂದ. ಹೀಗಾಗಿ ಇಲ್ಲಿ ವಿಶೇಷವಾಗಿ 9 ವಾರ ಬಂದಾದ್ಮೇಲೆ ಅವರಿಗೆ 9ನೇ ವಾರದಲ್ಲಿ ಬಂದು ಅನ್ನದಾನವನ್ನು ಮಾಡ್ಕೊಳ್ತಿರ್ತಾರೆ. ಇದಾದ್ಮೇಲೆ ಅವರು ಅಷ್ಟರೊಳಗಡೆ ಈ ಆದಿತ್ಯ ಹೃದಯ ಸ್ತೋತ್ರವನ್ನ ಬಯಟ್ ಮಾಡ್ತಾ ಇರ್ತಾರೆ, ಗಟ್ ಮಾಡ್ತಾ ಇರ್ತಾರೆ. ಆ ಗಟ್ ಮಾಡ್ಕೊಂಡು ಬಂದು ಯಾರು ಹೇಳ್ತಾರೆ ಅವ್ರಿಗೆ ಗ್ಯಾರಂಟಿ, ಅವರಿಗೆ ಸಕ್ಸಸ್ ಅಂತ ಬಿಟ್ಟು ಅಂತೇಳಿ, ಜಯ ಅಂತ ಬಿಟ್ಟು ಅಂತೇಳಿ. ನೋಡಿ, ಇಲ್ಲಿ ಯಾವಾಗ್ಲೂ ಬರ್ಬೇಕಾದ್ರೆ ನಮ್ಮ ದೇವಸ್ಥಾನದಲ್ಲಿ ಏನನ್ನು ಕೂಡ ನಮ್ಮಲ್ಲಿ ಕೇಳೋದಿಲ್ಲ. ನಮ್ಮಲ್ಲಿ ಪೂಜೆ ಸಾಮಾನು ತಂದ್ರು ಮಾಡ್ಕೊಡ್ತೀವಿ, ತರದಿದ್ರು ಕೂಡ ನಾವು ಪೂಜೆ ಮಾಡ್ಕೊಡ್ತಿರ್ತೀವಿ. ಆದ್ರೆ ಇಲ್ಲಿ ಕೇಸರಿ ವಸ್ತ್ರ ಅನ್ನೋದು, ಕೇಸರಿ ಟವಲ್ ಹಾಕೊಂಡು ಬರೋದು ಕಡ್ಡಾಯ ಈ ದೇವಸ್ಥಾನದಲ್ಲಿ. ಹೀಗಾಗಿ ಯಾರು ಕೇಸರಿ ವಸ್ತ್ರ ಹಾಕೊಂಡು ಬರ್ತಿರ್ತಾರೆ ಅಂದ್ರೆ ಸನಾತನ ಧರ್ಮವನ್ನ ಯಾರು ಪಾಲನೆ ಮಾಡ್ತಿರ್ತಾರೆ, ನಾವು ಅವರಿಗೆ ಗೌರವದಿಂದ, ವಿಶೇಷವಾದ ಗೌರವದಿಂದ ಕಾಣ್ತಾ ಇರ್ತೀವಿ. ಇದು ನಮ್ಮ ದೇವಸ್ಥಾನದ ಒಂದು ವಿಶೇಷತೆ. ನೋಡಿ, ಆರೋಗ್ಯಂ ಭಾಸ್ಕರಾದಿತ್ಯ ಅಂತ ಕರಿತೀವಿ. ಆರೋಗ್ಯವನ್ನ ಕೊಡ್ತಕ್ಕಂಥವನು ಸೂರ್ಯ. ಎಷ್ಟೋ ಜನಗಳಿಗೆ ಯಾಕೆ ಅಂತಂದ್ರೆ ಸೂರ್ಯ ಆರೋಗ್ಯ ಕೊಡ್ತಕ್ಕಂಥವನು ಅಂತಲೇ ಗೊತ್ತಿಲ್ಲ. ಯಾಕೆಂದ್ರೆ ನಾವೇನ್ ಮಾಡ್ತಿರ್ತೀವಿ ಅಂದ್ರೆ ಸಾಮಾನ್ಯವಾಗಿ 6 ಗಂಟೆ 7 ಗಂಟೆ ತನಕ ಮಲಗ್ತಾ ಇರ್ತೀವಿ. ಯಾರು ಹೆಚ್ಚು ಲೇಟಾಗಿ ಎದ್ದೊಳ್ತಾರೆ ಅವ್ರಿಗೆ ಆರೋಗ್ಯ ಇರೋದಿಲ್ಲ. ಯಾರು ಬೆಳಗಿನ ಜಾವಕ್ಕೆ ಎದ್ದು ಸ್ನಾನ ಮಾಡಿ ಸೂರ್ಯ ನಮಸ್ಕಾರವನ್ನು ಯಾರು ಮಾಡ್ತಾರೆ ಅವ್ರಿಗೆ ಆರೋಗ್ಯ ಚೆನ್ನಾಗಿರುತ್ತೆ. ಕಣ್ಣಿಗೆ ಕಾರಕ ಸೂರ್ಯ, ಕಣ್ಣು ಚೆನ್ನಾಗಿ ಕಾಣಿಸುತ್ತೆ. ಹೃದಯಕ್ಕೆ ಕಾರಕ ಸೂರ್ಯ, ಹೀಗಾಗಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ. ಹೀಗಾಗಿ ಹೃದಯ ಸಮಸ್ಯೆ ಇರ್ತಕ್ಕಂಥವ್ರು, ಆರೋಗ್ಯ ಸಮಸ್ಯೆ ಇರ್ತಕ್ಕಂಥವ್ರು, ಮತ್ತೆ ಕೋರ್ಟ್ ಕೇಸ್ ಇರ್ತಕ್ಕಂಥವ್ರು, ಮತ್ತೆ ಯಾವುದೇ ವ್ಯಾಪಾರ ಮತ್ತೆ ವ್ಯವಹಾರಗಳು, ಸರ್ಕಾರಿ ಕೆಲಸ, ಹೀಗೆ ಮನೆಗಳಲ್ಲಿ ಏನೇ ಸಮಸ್ಯೆಗಳಿರ್ತಕ್ಕಂಥ ಎಲ್ಲರೂ ಕೂಡ ನನ್ನ ಆಗಾಗ್ಗೆ ಸದಾ ಕಾಲ ಕೂಡ ಈ ಸೂರ್ಯಾಂಜನೇಯ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ಇಲ್ಲಿ ಈ ಸೂರ್ಯಾಂಜನೇಯನ ಒಂದು ವರ್ಷಕ್ಕೊಂದು ಒಮ್ಮೆ ಇಲ್ಲಿ ಜಾತ್ರೆ ನಡೆಯುತ್ತೆ. ಅಂದ್ರೆ ರಥಸಪ್ತಮಿ ದಿನ, ಪ್ರತಿ ವರ್ಷ ಸೂರ್ಯ ಹುಟ್ಟಿದ ದಿನ ಅಂದ್ರೆ ರಥಸಪ್ತಮಿ ಅಂತ ಕರಿತೀವಿ. ಅಂದ್ರೆ ರಥಸಪ್ತಮಿ ಅಂದ್ರೆ ಸೂರ್ಯ ಹುಟ್ಟಿದ ದಿನವನ್ನು ರಥಸಪ್ತಮಿ ಅಂತ ಕರಿತಿರ್ತೀವಿ. ಆ ರಥಸಪ್ತಮಿ ದಿನ ಸೂರ್ಯಾಂಜನೇಯ ಸ್ವಾಮಿ ಜಾತ್ರೆ ನಡೆಯುತ್ತೆ. ಪಕ್ಕದಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಅದು ಪ್ರತಿ ವರ್ಷ ಶ್ರೀರಾಮನವಮಿ ದಿವಸ ಅದು ರಂಗನಾಥ ಸ್ವಾಮಿ ಜಾತ್ರೆ ನಡೆಯುತ್ತೆ. ರಂಗನಾಥ ಸ್ವಾಮಿ ಜಾತ್ರೆ ಸಾಮಾನ್ಯವಾಗಿ 2 ದಿನ ನಡೆಯುತ್ತೆ. ಅಲ್ಲಿ ಶ್ರೀರಾಮನವಮಿ ದಿವಸ ರಂಗನಾಥ ಸ್ವಾಮಿ ಜಾತ್ರೆ ನಡೆದ್ರೆ ಅವತ್ತಿನ ಬೆಳಗ್ಗೆ ಭೂತಪ್ಪನ ದೇವಸ್ಥಾನ ಹತ್ರ ಅಲ್ಲಿ ಬೇರೆ ವಿಶೇಷವಾದ ಬೇರೆ ನಾನ್ ವೆಜ್ ಊಟ ಮಾಡ್ಕೊಂಡ್ರೆ ಅಲ್ಲಿ ಊಟ ಮಾಡ್ಕೊಂಡು ಹೋಗ್ತಿರ್ತಾರೆ, ಅಲ್ಲಿ ಅಡುಗೆ ಮಾಡ್ಕೊಂಡು ಅಲ್ಲಿ ಊಟ ಮಾಡ್ಕೊಂಡು ಹೋಗ್ತಿರ್ತಾರೆ. ಆದ್ರೆ ಇಲ್ಲಿ ನಾನ್ ವೆಜ್ ಊಟ ಮಾಡಿದ್ದಾದ್ಮೇಲೆ ಸ್ನಾನ ಮಾಡೋವರೆಗೂ ಕೂಡ ಇಲ್ಲಿ ಬರೋದಿಲ್ಲ ಯಾರು ಕೂಡ. ಇದು ಇಲ್ಲಿನ ಒಂದು ಇನ್ನೊಂದು ವಿಶೇಷತೆ. ಇಲ್ಲಿ ಯಾವಾಗಲೂ ಕೂಡ ನನ್ನ ಇಲ್ಲಿ ವಿಶೇಷವಾಗಿ ಯಾಕೆ ಅಂತಂದ್ರೆ ಇಲ್ಲಿ ವಾಸ್ತುಬಲ ಮತ್ತು ಇಲ್ಲಿ ವಿಶೇಷವಾದ ದೇವಸ್ಥಾನ ಆದ್ರಿಂದ ಅತಿ ಹೆಚ್ಚು ಜನಗಳು ಬಂದು ಹರಕೆ ಬರೆದು ಹಾಕೋಗಿರ್ತಾರೆ. ಹರಕೆಗಳು ಕೆಲವರಿಗೆ 48 ಗಂಟೆಗಳಲ್ಲಿ ಕೆಲವರಿಗೆ ಆಗಿದೆ, ಕೆಲವರಿಗೆ 48 ದಿವಸದಲ್ಲಾಗಿದೆ. ಅವರು ಎಷ್ಟರ ಮಟ್ಟಿಗೆ ಅವರು ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಣ ಮಾಡ್ತಾರೆ ಅದ್ರ ಮೇಲೆ ಅವರ ಒಂದು ಹರಕೆ ಈಡೇರೋದು ಈಗ ಈಡೇರ್ತಾ ಇರ್ತದೆ. ಅಷ್ಟು ಬೇಗ ಹರಕೆಗಳು ಈಡೇರ್ತದೆ. ನೋಡಿ, ಆದಿತ್ಯ ಹೃದಯ ಸ್ತೋತ್ರವನ್ನ ನಿಮ್ಮ ಮೊಬೈಲ್ ಅಲ್ಲಿ ತುಂಬಾ ಫಾಸ್ಟ್ ಆಗಿ ಬರ್ತಾ ಇರ್ತದೆ. ತಥೋ ಯುದ್ಧ ಪರಿಶ್ರಾಂತಂ ಸಮರೇ ಚಿಂತೆಯಾಸಿತಂ ರಾವಣಂ ಜಾಗೃತೋ ದೃಷ್ಟ್ವಾ ಯುದ್ಧಾಯ ಸಮುಪಸ್ಥಿತಂ ದೈವತೈಸ ಸಮಾಗಮ್ಯ ದೃಷ್ಟುಮಾಭ್ಯಾಗತರಣಂ ಉಪಗಮ್ಯ ಬ್ರವೀದ್ ರಾಮಂ ಅಗಸ್ತ್ಯೋ ಭಗವಾನ್ ಋಷಿಃ. ರಾಮ ರಾಮ ಮಹಾಬಾಹೋ ಶೃಣು ಗುಹ್ಯಂ ಸನಾತನಂ ಯೇನ ಸರ್ವಾನರ್ನೋತ್ಸಾಹ ಸಮರೇ ವಿಜಯಿಷ್ಯಸಿ. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ ಜಯಾವಹಂ ಜಪೇ ನಿತ್ಯಂ ಅಕ್ಷಯಂ ಪರಮಂ ಶಿವಂ. ಸರ್ವಮಂಗಳಮಾಂಗಲ್ಯಂ ಸರ್ವಪಾಪ ಪ್ರಣಾಶನಂ ಚಿಂತಾಶೋಕ ಪ್ರಶಮನಂ ಆಯುರ್ಧನಂ ಉತ್ತಮಂ ರಶ್ಮಿಮಂತಂ ಸಮುದ್ಯಂತಂ ದೇವಾಸುರ ನಮಸ್ಕೃತಂ ಪೂಜೆ ಸ್ವೈವಸ್ವಂತಂ ಭಾಸ್ಕರಂ ಭುವನೇಶ್ವರಂ. ನೋಡಿ, ಈ ತರ ತುಂಬಾ ಫಾಸ್ಟ್ ಆಗಿ ಬರ್ತಾ ಇರ್ತದೆ. ನಾವೇನ್ ಮಾಡಿದೀವಿ ಅಂತಂದ್ರೆ ಅದನ್ನು ತುಂಬಾ ನಿಧಾನವಾಗಿ ಹೇಳ್ಕೊಡ್ತಿರ್ತೀವಿ. ನೋಡಿ, 12ನೇ ಪೇಜ್ ತಗೊಳ್ಳಿ, ಅದರಲ್ಲಿ ನಿಮ್ಮ ಬುಕ್ಕಲ್ಲಿ ಇದು ಒಂದನೇದು ಅಂತ ಇದೆ, ತಗೊಳ್ಳಿ. ಸಿಕ್ಕಿಲ್ಲ ಅನ್ಸುತ್ತೆ ನಿಮ್ಗೆ.
ಇಲ್ಲ ಇಲ್ಲ, ಸಿಕ್ಕಿದೆ. ಒಂದನೇದು.
ಸಿಕ್ಕಿದೆಯಾ?
ಒಂದನೇ ಸಿಕ್ಕಿದೆ.
ನೋಡಿ, ಈಗ ನಾನು ಹೇಳ್ತೀನಿ ನೋಡಿ. ಈಗ ನೋಡಿ, ತಥೋ ಯುದ್ಧ ಪರಿಶ್ರಾಂತಂ ಸಮರೇ ಚಿಂತೆಯಾ ಸ್ಥಿತಂ ರಾವಣಂ ಜಾಗೃತೋ ದೃಷ್ಟ್ವಾ ಯುದ್ಧಾಯ ಸಮುಪಸ್ಥಿತಂ ದೈವತೈಶ್ಚ ಸಮಾಗಮ್ಯ ದೃಷ್ಟುಮಾಭ್ಯಾಗತೋ ರಣಂ ಉಪಗಮ್ಯ ಬ್ರವೀದ್ರಾಮಂ ಅಗಸ್ತ್ಯೋ ಭಗವಾನ್ ಋಷಿಃ. ಮೂರನೇ ನೆಕ್ಸ್ಟ್ ಪೇಜ್ ತೆಗೀರಿ. ರಾಮ ರಾಮ ಮಹಾಬಾಹೋ ಶೃಣುಗುಹ್ಯಂ ಸನಾತನಂ ಯೇನ ಸರ್ವಾನರೀನ್ ವತ್ಸ ಸಮರೇ ವಿಜಯಿಷ್ಯಸಿ. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ ಜಯಾವಹಂ ಜಪೇ ನಿತ್ಯಂ ಅಕ್ಷಯಂ ಪರಮಂ ಶಿವಂ. ನೋಡಿದ್ರಾ?
ಹೌದು ಹೌದು.
ಸರ್ವಮಂಗಳ ಮಾಂಗಲ್ಯಂ. ನೆಕ್ಸ್ಟ್ ಪೇಜ್ ಸಿಕ್ಲಿಲ್ಲ ಅನ್ಸುತ್ತೆ ನಿಮ್ಗೆ.
ಸಿಕ್ಕಿದೆ ಸಿಕ್ಕಿದೆ, ಹೇಳಿ.
ಸರ್ವಮಂಗಳ ಮಾಂಗಲ್ಯಂ ಸರ್ವ ಪಾಪ ಪ್ರಣಾಶನಂ ಚಿಂತಾಶೋಕ ಪ್ರಶಮನಂ ಆಯುರ್ವರ್ಧನಮುತ್ತಮಂ ರಶ್ಮಿಮಂತಂ ಸಮುದ್ಯಂತಂ ದೇವಾಸುರ ನಮಸ್ಕೃತಂ ಪೂಜೆಯಸ್ವ ವಿವಸ್ವಂತಂ ಭಾಸ್ಕರಂ ಭುವನೇಶ್ವರಂ.
ಹೌದು.
ನೋಡಿ, ನಿಮಗೆ ಯಾರಿಗೆ ಈ ಒಂದು ಆದಿತ್ಯ ಹೃದಯ ಸ್ತೋತ್ರ ಬರುತ್ತೆ, ಅವ್ರಿಗೆ ಯಾರಿಗೂ ಕೂಡ ಪರ್ಫೆಕ್ಟ್ ಆಗಿ ಹೇಳಿದ್ರೆ, ಡೈಲಿ ಹೇಳಿದ್ರೆ, ಗಟ್ ಮಾಡ್ಕೊಂಡ್ರೆ ನಿಮ್ಗೆ ಯಾರಿಗೂ ಜ್ವರ, ಚಳಿ, ತಲೆನೋವು ಯಾರಿಗೂ ಬರಲ್ಲ.
ಓಕೆ ಓಕೆ
ನೋಡಿ, ನಿಮ್ಗೆ ಅಷ್ಟೇ ಅಲ್ಲ, ನಾನು ಹೇಳ್ತಾ ಇಲ್ಲ, ನನಗೆ ಕೂಡ ಬರಲ್ಲ. ನಾನು ಎಂದೂ ಕೂಡ ನಾವೆಂದೂ ಪೂಜಾರರು ಎಲ್ಲಪ್ಪ ಇವತ್ತು ಜ್ವರ ಅಂತ ಮಲಗಿದ್ರು, ಚಳಿ ಅಂತ ಮಲಗಿದ್ರು, ಕಾಯಿಲೆ ಅಂತ ಮಲಗಿದ್ರು ಅಂತ ಎಂದೂ ಹೇಳಂಗಿಲ್ಲ. ಯಾಕೆ ಅಂತಂದ್ರೆ ನಾವು ಬೇರೆಯವರಿಗೆ ಬೋಧನೆ ಮಾಡೋದಕ್ಕಿಂತ ಮುಂಚಿತವಾಗಿ ಫಸ್ಟ್ ನಾವು ಪರ್ಫೆಕ್ಟ್ ಆಗಿರ್ತೀವಿ. ಹಂಗಾಗಿ ಫಸ್ಟ್ ನಮಗೆ ಬಂದ ಮೇಲೆ ಮತ್ತೆ ನಮಗೆ ಪ್ರಯೋಗ ಮಾಡ್ಕೊಂಡಾದ್ಮೇಲೆ ಇನ್ನೊಬ್ರಿಗೆ ಅದನ್ನ ಹೇಳ್ತಕ್ಕಂಥದ್ದು. ಹೀಗಾಗಿ ನಿಮಗೆ ಆದಿತ್ಯ ಹೃದಯ ಸ್ತೋತ್ರ ಬರುತ್ತಾ ಅವತ್ತು ಸಕ್ಸಸ್ ಅನ್ನು ಕೇಳಿ. ಎಲ್ಲಿವರೆಗೂ ಆದಿತ್ಯ ಹೃದಯ ಸ್ತೋತ್ರ ಬರಲ್ಲ ಅಲ್ಲಿವರೆಗೂ ಸಕ್ಸಸ್ ಅನ್ನ ಕೇಳಬೇಡಿ.
ಸರಿ ಸರಿ.
ಇದು ನಮ್ಮ ಸಿದ್ಧಾಂತ.
Thank you, thank you ಗುರುಗಳೇ. ಆಮೇಲೆ ಏನು ಗೊತ್ತಾ ವೀಕ್ಷಕರೇ, ನೋಡಿ, ಈ ಆದಿತ್ಯ ಹೃದಯ ಸ್ತೋತ್ರದಲ್ಲಿ ನಿಮಗೆ 32 ಅಧ್ಯಾಯದಲ್ಲಿ ಒಂದೊಂದು ಅಧ್ಯಾಯಕ್ಕೂ ಕೂಡ ಅರ್ಥ ಕೂಡ ಇದೆ, ತಾತ್ಪರ್ಯ ಇದೆ. ದಯವಿಟ್ಟು ಈ ದೇವಸ್ಥಾನಕ್ಕೆ ಬಂದಾಗ ಖಂಡಿತವಾಗ್ಲೂ ಅರ್ಚಕರ ಹತ್ರ ಕೇಳಿ ಪಡ್ಕೊಳ್ಳಿ. ಯಾಕಂದರೆ ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡಿ ಎಲ್ಲೆಲ್ಲೋ ಹಾಸ್ಪಿಟ್ಲಿಗೆ ದುಡ್ಡು ಖರ್ಚು ವೇಸ್ಟ್ ಮಾಡಬೇಡಿ. ಇಲ್ಲ ಅಂಗಡೀಲಿ ನೀವು ತಗೊಳ್ಳಿ. ನೋಡಿ, ಆದಿತ್ಯ ಹೃದಯನ ಖಂಡಿತವಾಗ್ಲೂ ಮನೇಲಿ ಪಾರಾಯಣ ಮಾಡಿ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಆದಿತ್ಯ ಹೃದಯ ಅನ್ನೋದನ್ನ ಖಂಡಿತವಾಗ್ಲೂ ನೀವು ತಗೊಳ್ಳಿ.
ಇಲ್ಲ ಅಂಗಡಿಗಳಲ್ಲಿ ಸಿಗ್ತಾ ಇರ್ತದೆ. 20 ರೂಪಾಯಿ ಕೊಟ್ಟರೆ ನಿಮಗೆ ಅಂಗಡಿನಲ್ಲಿ ಕೊಡ್ತಾರೆ. ಮತ್ತೆ ಇದನ್ನಂದ್ರೆ ತುಂಬಾ ಚಿಕ್ಕ ಸೈಜ್ ಇರೋದ್ರಿಂದ ಪಾಕೆಟ್ ಅಲ್ಲಿ ಕೂಡ ಇಟ್ಕೊಂಡು ಹೋಗ್ಬೋದು.
ಹೌದು ಹೌದು ಹೌದು. ಗ್ರಂಥ ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಎಂತೆಂಥ ಗ್ರಂಥಗಳಿದೆ, ಎಂತೆಂಥ ವಿಚಾರಗಳಿದೆ, ಅದನ್ನ ಖಂಡಿತವಾಗ್ಲೂ ನಾವು ಕೂಡ ಪಾಲಿಸೋಣ ಅಂತ ನಾನು ತಿಳ್ತೀನಿ.
ನೋಡಿ, ಇಲ್ಲಿ ಎಲ್ಲ ದರ್ಶನ ಆದಮೇಲೆ ಫಸ್ಟು ಗಣಪತಿಗೆ ಓಟ್ ಬರ್ಬೇಕು, ಗುಡ್ಡೆ ಗಣಪತಿಗೆ. ಗುಡ್ಡೆ ಗಣಪತಿಗೆ ಓಟ್ ಬಂದಾದ್ಮೇಲೆ ಸೂರ್ಯಾಂಜನೇಯ ರಂಗನಾಥ ಸ್ವಾಮಿ ಮುಗಿಸ್ಕೊಂಡು ಹರಿಹರೇಶ್ವರ ದರ್ಶನ ಮಾಡಿಕೊಂಡು, ಆಶ್ರಮದಲ್ಲಿ ಡೈಲಿ ಪ್ರಸಾದ ಇರ್ತದೆ. ಪ್ರಸಾದ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಅಕಾಲ ಮೃತ್ಯು.
ನೋಡಿ, ನಾನು ನಿಮಗೆ ಇನ್ನೊಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ನಾನಿವಾಗ ಅರ್ಚಕರನ್ನ ನೇರವಾಗಿ ಕುತ್ಕೊಂಡು ಮಾತಾಡಿಸ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ನೋಡಿ, ನೀವು ಇವಾಗ ದೂರದ ಊರುಗಳಿಂದ ಎಲ್ಲರೂ ನೀವು ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ಯಾವ ರೀತಿ ಬರಬೇಕು ಮತ್ತು ಇದಕ್ಕೆ ಯಾವ ರೀತಿ ನೀವು ಪ್ರಿಪ್ರೇಷನ್ ಮಾಡ್ಕೊಂಡು ಬರಬೇಕು ಅನ್ನೋದ್ರ ಬಗ್ಗೆ ದೇವಸ್ಥಾನದ ಅರ್ಚಕರು ಮಾಹಿತಿ ಕೊಡ್ತಾರೆ. ಖಂಡಿತವಾಗ್ಲೂ ತಿಳ್ಕೊಳ್ಳಿ. ಸರ್ ಹೇಳಿ ಸರ್, ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ನಾವು ಹೆಂಗೆ ಬರಬೇಕು, ಯಾವ ರೂಟಲ್ಲಿ ಬರಬೇಕು, ಅದ್ರ ಸಂಪೂರ್ಣ ಮಾಹಿತಿನ ನೀವು ನಮ್ಗೆ ತಿಳಿಸ್ಕೊಡಿ ಸರ್.
ಖಂಡಿತ. ನೋಡಿ, ಇಲ್ಲಿ ಇದು ಮೇನ್ ರೋಡ್ನಲ್ಲಿಲ್ಲ ಈ ದೇವಸ್ಥಾನ. ಮುಖ್ಯ ರಸ್ತೆಯಿಂದ 1 ಕಿಲೋಮೀಟರ್ ಒಳಗಡೆ ಇರೋದ್ರಿಂದ ಸ್ವಂತ ವೆಹಿಕಲ್ ಇದ್ದರೆ ತುಂಬ ಒಳ್ಳೆಯದು. ಸ್ವಂತ ವೆಹಿಕಲ್ ಇರಲಿಲ್ಲ ಅಂತಂತಂದರೆ ಬಸ್ಗಳಿಗೆ ಬಂದರೆ ನೀವು ಬೆಂಗಳೂರು ಕಡೆಯಿಂದ ಬರೋಂಥವ್ರು ಊರ್ಡಿಗೆರೆ ಇಳ್ಕೋಬೇಕು. ಮಧುಗಿರಿ ಪಾವಗಡ ಬಸ್ನಲ್ಲಿ ಬಂದು ಊರ್ಡಿಗೆರೆ ಇಳ್ಕೊಂಡ್ರೆ ಊರ್ಡಿಗೆರೆಯಿಂದ ಕೋಡಾಲಕ್ಕೆ ಬರಬೇಕು. ಕೋಡಾಲದಿಂದ ಆಟೋಗಳು ಬರ್ತವೆ. ಯಾವಾಗಲೂ ಕೂಡ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ತುಂಬ ಉತ್ತರ ಕರ್ನಾಟಕದ ಕಡೆಯಿಂದ ಬರೋಂಥವ್ರು ಅವ್ರು ತುಮಕೂರಿಗೆ ಬಂದು ಬರಬೇಕು. ತುಮಕೂರಿಗೆ ಬಂದು ತುಮಕೂರಿಂದ ಕೋಳಾಲಕ್ಕೆ ಬಂದು ಬರಬೇಕು. ಕೋಳಾಲಕ್ಕೆ ಬಂದು ಕೋಳಾಲದ ಆಟೋದಲ್ಲಿ ಕೆಲವರು ಕನ್ಫ್ಯೂಸ್ ಮಾಡ್ಕೊಂಡು ಕೊರಟಗೆರೆಗೆ ಹೋಗ್ಬಿಡ್ತಾ ಇದ್ದಾರೆ. ಇದು ಕೊರಟಗೆರೆ ತಾಲೂಕು ಅಷ್ಟೇನೆ, ಆದ್ರೆ ಕೊರಟಗೆರೆಗೆ ಹೋಗಂಗಿಲ್ಲ. ಇಲ್ಲಿ ಏನಿದ್ರು ಕೋಳಾಲಕ್ಕೆ ಬಂದರೆ ಸಾಕು, ಕೋಳಾಲದಿಂದ ಎನಿ ಟೈಮ್ ಆಟೋಗಳು ಬರ್ತಿರ್ತವೆ. ಆಟೋಗಳು ಒಂದ್ಸಲ ಯಾಕೆಂದರೆ ಒಂದು ಟೈಮ್ಗೆ ಮಾಡ್ಕೊಟ್ಟು ಬಂದರೆ ನೀವು ಮತ್ತು ಈ ಕಡೆಯಿಂದ ಹೋಗೋಕೆ ಬೇಕಾದರೆ ವ್ಯವಸ್ಥೆ ಆಗುತ್ತೆ. ನಾವೇ ಯಾರಾದರೂ ಖಾಲಿ ಇದ್ದರೆ ನಾವೇ ಅವ್ರಿಗೆ ಹೇಳ್ಬಿಟ್ಟು ಕಳಿಸ್ಕೊಡ್ತಿರ್ತೀವಿ. ಸಾಮಾನ್ಯವಾಗಿ ಸ್ವಂತ ವೆಹಿಕಲ್ ಇದ್ದು ಬಂದರೆ ತುಂಬ ಒಳ್ಳೆಯದದು. ಸ್ವಂತ ವೆಹಿಕಲ್ ಇರಲಿಲ್ಲ ಅಂತಂದರೆ ಬಸ್ಗಳಿಗೆ ಬರೋ ಅಂಥವ್ರು ನೀವು ತುಮಕೂರು ಕಡೆಯಿಂದ ಬರೋ ಅಂಥವ್ರು ತುಮಕೂರಿಂದ ಕೋಳಾಲಕ್ಕೆ ಬರಬೇಕು. ಬೆಂಗಳೂರು ಕಡೆಯಿಂದ ಬರೋ ಅಂಥವ್ರು ಅಷ್ಟೇ, ಅಥವಾ ದೊಡ್ಡಬಳ್ಳಾಪುರ ಕಡೆಯಿಂದ ಬರೋ ಅಂಥವ್ರು ಅಷ್ಟೇ, ಯಾವುದೇ ಕಡೆಯಿಂದ ಬರೋ ಅಂಥವ್ರು ಕೋಳಾಲಕ್ಕೆ ಬಂದರೆ ಕೋಳಾಲದಿಂದ ಆಟೋಗಳು ಸಿಗುತ್ತೆ. ಆಟೋಗಳಿಗೆ ಏನಾದರೂ ನಿಮಗೆ ತುಂಬ ಜಾಸ್ತಿ ಅಮೌಂಟನ್ನು ಯಾರಾದರೂ ಕೇಳಿದರೆ ಮಾಮೂಲಿ ರೆಗ್ಯುಲರ್ ಆಟೋಗಳವರು ತುಂಬ ಕಡಿಮೆ ಅಮೌಂಟಲ್ಲಿ ಹೊಡಿತಾ ಇರ್ತಾರೆ, ಇಲ್ಲಿ ಟ್ರಿಪ್ ಹೊಡಿತಾ ಇರ್ತಾರೆ. ಹಂಗಾಗಿ ಬೇಕಾದ್ರೆ ಅವ್ರ ನಂಬರ್ಗಳು ಬೇಕಾದರೆ ನಿಮಗೆ ಮೆಸೇಜ್ ಮಾಡ್ತಿರ್ತೀವಿ, ವಾಟ್ಸಪ್ ಮಾಡಿದರೆ ಸಾಕು. ಇನ್ನು ಕೆಲವರು ಯಾಕೆಂದರೆ ಗೊತ್ತಿಲ್ಲದಲ್ಲೇ ಏನು ಮಾಡ್ತಿರ್ತಾರೆ ಅಂದರೆ ಸುಮ್ಮನೆ ಫೋನ್ ಮಾಡಿರ್ತಾರೆ. ಯಾಕೆಂದರೆ ಸುಮ್ಮನೆ ಕಷ್ಟಪಟ್ಕೊಂಡು ಬರ್ತಾ ಇರ್ತಾರೆ. ನೀವೊಂದು ಮೆಸೇಜ್ ಹಾಕಿದರೆ, ನಿಮ್ದು ಯಾವ ಊರು ಅಂತ ಬಿಟ್ಟು ಮೆಸೇಜ್ ಹಾಕಿದರೆ ವಾಟ್ಸಪ್ನಲ್ಲಿ ನಾವು ಮತ್ತೆ ಅವ್ರಿಗೆ ರಿಟರ್ನ್ ಮೆಸೇಜ್ ಹಾಕ್ತಾ ಇರ್ತೀವಿ. ರಿಟರ್ನ್ ಮೆಸೇಜ್ ಹಾಕ್ಬಿಟ್ಟು ಬರ್ತಾ ಇರ್ತೀವಿ.
ಸ್ನೇಹಿತರೆ, ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಿಮಗೆ ಇವಾಗ ನಾನು ನನ್ನ ವಾಟ್ಸಪ್ ಗ್ರೂಪಲ್ಲೂ ಸಹ ನನ್ನ ಫೋನ್ ನಂಬರ್ ಹಾಕಿದ್ದೀನಿ, ಮತ್ತು ನನ್ನ ಚಾನಲಲ್ಲೂ ಕೂಡ ನಿಮಗೆ ನನ್ನ ಫೋನ್ ನಂಬರ್ ಹಾಕಿರ್ತೀನಿ. ಇಲ್ಲಿ ಅರ್ಚಕರದ್ದು ದೇವಸ್ಥಾನದ ಫೋನ್ ನಂಬರ್ ಕೊಟ್ಟಿರ್ತೀನಿ. ನೀವು ಈ ದೇವಸ್ಥಾನಕ್ಕೆ ಬರೋ ಉದ್ದೇಶ ಇದ್ದರೆ ನೀವು ಇವ್ರಿಗೆ ಒಂದು ಮೆಸೇಜ್ ಹಾಕಿದ್ರೆ ಸಾಕು, ನಿಮಗೆ ಫುಲ್ ಡೀಟೇಲ್ಸ್ ಕೊಡ್ತಾರೆ. ಆಮೇಲೆ ಸರ್, ನಾನು ಇನ್ನೇನು ಕೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ದೇವಸ್ಥಾನಕ್ಕೆ ಯಾಕೆ ಬರಬೇಕು, ಯಾವ ಉದ್ದೇಶಕ್ಕೆ ಬರಬೇಕು ಅಂತ ನೀವು ತಿಳಿಸ್ಕೊಡಿ.
ನೋಡಿ, ನಾನು ಆಗಲೇ ಹೇಳಿದೆ, ಸೂರ್ಯಾಂಜನೇಯ ಅನ್ನೋದು ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಯಾಕೆಂದ್ರೆ ನಮ್ಗೆಲ್ರಿಗೂ ಸಕ್ಸಸ್ ಬೇಕು, ಎಲ್ರಿಗೂ ಕೂಡ ನಮ್ಮ ಕರ್ಮ ಕಳಿಬೇಕು. ನಮ್ಮ ಕರ್ಮ ಕಳೆದಿದ್ದಾಗ ಮಾತ್ರ ಒಂದು ರೀತಿಯಲ್ಲಿ ಸೂರ್ಯಾಂಜನೇಯಗೆ ಬರ್ಲಿಕ್ಕೂ ಸಾಧ್ಯ. ಯಾಕೆ ಅಂತಂದ್ರೆ ನಮಗೆ ಪುರಾಣಗಳಲ್ಲೇ ಉಲ್ಲೇಖ ಆಗ್ಬಿಟ್ಟಿದ್ದಾವೆ ಇವೆಲ್ಲ ಕೂಡ. ನನ್ನ ಯಾಕೆ ಅಂತಂದ್ರೆ ನಾವು ಯಾವುದೇ ಊರಿನಲ್ಲಿ ಆಂಜನೇಯ ದೇವಸ್ಥಾನಗಳು ಊರ ಮಧ್ಯೆ ಇರೋದಿಲ್ಲ, ಊರ ಆಚೆ ಇರುತ್ತೆ. ಊರಾಚೆ ಯಾಕಿರುತ್ತೆ ಅಂದ್ರೆ ಊರಿಗೆ ರಕ್ಷಣೆ ಕೊಡ್ತಕ್ಕಂಥವನು ಆಂಜನೇಯ. ಅಂದ್ರೆ ಊರಾಚೆ ಹನುಮ ಅಂತ ಬಿಟ್ಟು ಅಂತೇಳಿ ಒಂದು ಗಾದೆ ಇದೆ. ಅಂದ್ರೆ ನಮ್ಮ ಊರಿಗೆ ಬರ್ತಕ್ಕಂಥ ದುಷ್ಟಶಕ್ತಿಗಳು, ದೆವ್ವ, ಪೀಡೆ, ಪಿಚಾಚಿ, ಮಾಟ, ಮಂತ್ರ ಎಲ್ಲವನ್ನು ತಡೀತಕ್ಕಂಥವನು ಆಂಜನೇಯ. ಅದೇ ರೀತಿಯಲ್ಲಿ ನಮಗೆ ಅಂದ್ರೆ ನಮ್ಗೆ ಯಾರಾದರೂ ಕೆಟ್ಟದ್ದು ಮಾಡಿದ್ರೆ, ನಮ್ಗೆ ಯಾರಾದರೂ ಕಣ್ಣು ದೃಷ್ಟಿ ಆದ್ರೆ, ಕೆಟ್ಟ ದೃಷ್ಟಿ ಆದ್ರೆ ಅದನ್ನ ಹೋಗಲಾಡಿಸ್ತಕ್ಕಂಥವನು ಆಂಜನೇಯ. ಮತ್ತೆ ಎಲ್ಲ ರೀತಿಯ ಸಕ್ಸಸ್ ಅನ್ನ ಅಂದ್ರೆ ಜಯವನ್ನ ಕೊಡ್ತಕ್ಕಂಥವನು ಸೂರ್ಯ. ಹೀಗಾಗಿ ಸೂರ್ಯ ನಮಸ್ಕಾರ ಅಂತಲೇ ಫೇಮಸ್ಸು. ಯಾಕೆಂದ್ರೆ ನಾವೊಂದು ಶ್ಲೋಕ ಬರುತ್ತೆ, ಉಲ್ಲೇಖ ಆಗತ್ತೆ, ಅಲಂಕಾರ ಪ್ರಿಯ ವಿಷ್ಣು, ಅಭಿಷೇಕ ಪ್ರಿಯ ಶಿವ, ನಮಸ್ಕಾರ ಪ್ರಿಯ ಭಾನು ಅಂತ ಕರಿತೀವಿ. ಅಂದ್ರೆ ಸೂರ್ಯನಿಗೆ ಏನು ಬೇಕಾಗಿಲ್ಲ, ನಮಸ್ಕಾರ ಪ್ರಿಯ ಅವನು. ಹಂಗಾಗಿ ಯಾರು ಬೆಳಿಗ್ಗೆ ಹೊತ್ತು ಬೇಗ ಎದ್ದು ನಮಸ್ಕಾರವನ್ನ, ಸೂರ್ಯ ನಮಸ್ಕಾರವನ್ನು ಯಾರು ಮಾಡ್ತಾರೆ ಅವ್ರಿಗೆ ಆರೋಗ್ಯ, ಆಯುಷ್, ಐಶ್ವರ್ಯ ಎಲ್ಲ ಕೂಡ ಇರುತ್ತೆ. ಹೀಗಾಗಿ ನಮಗೆ ಎಲ್ಲೂ ಕೂಡ ಇಲ್ದಲೇ ಇರ್ತಕ್ಕಂಥ ವಿಶೇಷವಾದ ದೇವಸ್ಥಾನ ಆದ್ರಿಂದ ನಿಮಗೆ ಯಾವುದೇ ರೀತಿಯ ಸಕ್ಸಸ್ ಬೇಕು ಅಂತ ಅನ್ನೋದಾದ್ರೆ ಈ ದೇವಸ್ಥಾನಕ್ಕೆ ಬಂದು ಹರಕೆ ಮಾಡ್ಕೊಂಡೋದ್ರೆ ಸಾಕು, ನಿಮ್ಮ ಹರಕೆಗಳ ಎಲ್ಲ ಕೂಡ ಈಡೇರ್ತಾ ಇರ್ತವೆ.
ಸರ್, ಇವಾಗ ನಿಮ್ಮ ದೇವಸ್ಥಾನದಲ್ಲಿ ಕಟ್ಟುತ್ತಾ ಇರೋಂಥ ಹರಕೆ ಬಗ್ಗೆ ತಿಳಿಸ್ಕೊಡಿ. ಯಾಕಂದರೆ ಮಕ್ಕಳು ಆಗದಿದ್ದವ್ರಿಗೆ, ಸಂತಾನ ಸಮಸ್ಯೆ ಇರೋವಂಥವ್ರಿಗೆ ಯಾವ ರೀತಿ ಇಲ್ಲಿ ಹರಕೆ ಕಟ್ಟಬೇಕಾಗುತ್ತೆ ಅನ್ನೋದನ್ನ ನೀವು ತಿಳಿಸ್ಕೊಡಿ ಸರ್.
ನೋಡಿ, ಇಲ್ಲಿ ಪೇಪರ್ ಕೂಡ ಇಲ್ಲೇ ಇರುತ್ತೆ. ಈ ಪೇಪರ್ನಲ್ಲಿ ಇದು ರೆಡಿಮೇಡ್ ಪೇಪರ್ನ ಇದು ಮಾಡಿರ್ತಾರೆ. ಸಾಮಾನ್ಯವಾಗಿ ನಾವು ಈ ಪೇಪರ್ನಲ್ಲಿ ಏನು ಮಾಡ್ತಾರೆ ಅಂತಂದರೆ 48 ಸಲ ಸ್ವಾಮಿ ಹೆಸರನ್ನು ಬರೀತಾರೆ, ಓಂ ಶ್ರೀ ಸೂರ್ಯಾಂಜನೇಯ ನಮಃ ಅಂತ ಬಿಟ್ಟು ಅಂತೇಳಿ. ಅಂದರೆ ಇದು ಕನ್ನಡದಲ್ಲೂ ಇದೆ, ಇಂಗ್ಲೀಷ್ನಲ್ಲೂ ಇದೆ. ಇದು 48 ಸಲ ಬರೆದ ಆದಮೇಲೆ ಅವರ ಹೆಸರು, ನಕ್ಷತ್ರ, ಗೋತ್ರ, ರಾಶಿ ಇಷ್ಟನ್ನು ಬರೀತಾರೆ. ಆಮೇಲೆ ಒಂದು ಹರಕೆಯನ್ನು ಬರ್ಕೊಂತಾರೆ ಇಲ್ಲಿ. ಇಲ್ಲಿ 2-3 ಹರಕೆ ಇದ್ರೆ ಒಂದು ಹರಕೆ ಮಾತ್ರ ಬರ್ಕೋಬೇಕು. ಇಲ್ಲಿ ಹರಕೆ ಬರೆದಾದ ಮೇಲೆ ಮತ್ತೆ ಹರಕೆ ಯಾವ ರೀತಿ ತೀರಿಸ್ತಾರೆ ಅಂತ ಬರೀತಾರೆ. ಯಾವ ರೀತಿ ತೀರಿಸ್ತಾರೆ ಅಂತ ಬರೆದು ಬಿಟ್ಟು ಇದಾದ ಮೇಲೆ ಇದನ್ನ ಇದ್ರೊಳಗಡೆ ಅವ್ರು ಕಾಣಿಕೆ ಇಡ್ತಾರೆ. ಕಾಣಿಕೆ ಇಟ್ಬಿಟ್ಟು ಅವ್ರ ಇಚ್ಛಾನುಸಾರ ಅವ್ರ ಕಾಣಿಕೆ ಇಟ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ಇದನ್ನ ಫೋಲ್ಡ್ ಮಾಡಿಬಿಟ್ಟು ಮಡಚ್ಬಿಟ್ಟು ಇದಕ್ಕೆ 4 ಸೈಡು ಅರಶಿನ ಹಚ್ತಾರೆ. ಅರಶಿನ ಹಚ್ಬಿಟ್ಟು ಉಂಡಿಗೆ ಹಾಕ್ತಾರೆ. ಉಂಡಿಗೆ ಹಾಕಿಬಿಟ್ಟು ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಎಳ್ಳುಬತ್ತಿಗಳಿದೆ, ಎಳ್ಳುಬತ್ತಿಗಳನ್ನ ಹಚ್ತಾರೆ. ಅಲ್ಲಿ ಎಳ್ಳುಬತ್ತಿಗಳನ್ನ ಹಚ್ತಾರೆ. ಎಲ್ಲವೂ ಕೂಡ ಫ್ರೀಯಾಗಿ ಸಿಗುತ್ತೆ ಇಲ್ಲಿ. ಇಲ್ಲಿ ಪೇಪರ್ ಇರ್ಬೋದು, ಇಲ್ಲಿ ಬರೆಯಕ್ಕೆ ಪೆನ್ ಇರ್ಬೋದು, ಅಥವಾ ಎಳ್ಳುಬತ್ತಿಗಳಿರ್ಬೋದು, ಅಥವಾ ಅರಶಿನ ಎಲ್ಲವನ್ನು ಕೂಡ ಉಚಿತವಾಗಿ ಇಲ್ಲೇ ಇಟ್ಟಿರ್ತಾರೆ. ಇಲ್ಲಿ ಯಾವುದನ್ನು ಕೂಡ ಮನೆಯಿಂದ ತರ ಅವಶ್ಯಕತೆ ಏನೂ ಇರೋದಿಲ್ಲ. ಇಲ್ಲಿ ಬಂದವ್ರಿಗೆ ಎಲ್ರಿಗೂ ಕೂಡ, ದೇವಸ್ಥಾನಕ್ಕೆ ಬಂದವ್ರಿಗೆ ಎಲ್ರಿಗೂ ಕೂಡ ನನ್ನ ಕೇಸರಿ ದಾರ ಫ್ರೀಯಾಗಿ ಕೊಡ್ತಾರೆ, ಪೇಪರ್ ಫ್ರೀಯಾಗಿ ಕೊಡ್ತಾರೆ, ಎಳ್ಬತ್ತಿಗಳು ಫ್ರೀಯಾಗಿ ಕೊಡ್ತಾರೆ. ಮತ್ತು ಇಲ್ಲಿ ಸ್ಟಿಕ್ಕರು, ವಿಸಿಟಿಂಗ್ ಕಾರ್ಡು ಪ್ರತಿಯೊಂದನ್ನು ಕೂಡ ದೇವಸ್ಥಾನದ ಎಲ್ಲವನ್ನು ಕೂಡ ವಿಸಿಟಿಂಗ್ ಪ್ರತಿಯೊಂದು ಫ್ರೀಯಾಗಿ ಕೊಡ್ತಾರೆ. ಅಲ್ಲಿ ಬೋರ್ಡ್ ಕೂಡ ನಾವು ಹಾಕ್ಬಿಟ್ಟಿದ್ದೀವಿ. ಯಾಕೆಂದರೆ ಅವ್ರಿಗೆ ಏನಾದರೂ ಕೊಡಬೇಕು ಅನ್ಸಿದ್ರೆ ನಾವು ಎಳ್ಳುಬತ್ತಿ ಹಂಗೆ ಹಚ್ಚಲ್ಲ, ಅಥವಾ ನಾವು ಸ್ಟಿಕ್ಕರು ವಿಸಿಟಿಂಗ್ ಕಾರ್ಡ್ ಹಂಗೆ ತಗೊಂಡೋಗಲ್ಲ ಅಂತ ಅನ್ಸಿದ್ರೆ ಆ ದುಡ್ಡನ್ನು ಹುಂಡಿಗೆ ಹಾಕೊಂಡು ಹೋಗೋದಷ್ಟೇ ಅವ್ರ ಇಚ್ಛಾನುಸಾರ. ಅದನ್ನು ಬೋರ್ಡಲ್ಲಿ ನಾವು ಮೆನ್ಷನ್ ಮಾಡಿಬಿಟ್ಟಿದ್ದೀವಿ.
ತುಂಬ ಚೆನ್ನಾಗಿ ನಿಮ್ಮ ಸಿಸ್ಟಮೆಟಿಕ್ ತುಂಬ ನನಗೆ ಇಷ್ಟ ಆಯಿತು ಅರ್ಚಕರೇ. ಆಮೇಲೆ ಕೆಲವೊಬ್ರು ಹೇಳ್ತಾ ಇದ್ದಾರೆ ಏನಂತ ಅಂದರೆ, ಈಗ ಸಂತಾನ ಅಂತ ಬಂದಾಗ ಕೆಲವೊಂದು ಜನ ಹೇಳಿದ್ದೇನು ಅಂದರೆ ಇಲ್ಲಿಗೆ ಜಾಸ್ತಿ ಬಂದರೆ ಗಂಡು ಸಂತಾನನೇ ಆಗುತ್ತೆ ಅಂತ ಹೇಳ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ.
ನೋಡಿ, ಇಲ್ಲಿ ಆಗಿರ್ತಕ್ಕಂಥದ್ದು ಆ ರೀತಿ ಆಗಿದೆ.
ಹೌದು.
ಯಾಕೆ ಅಂತಂದ್ರೆ ಇಲ್ಲಿ ಇದುವರೆಗೂ ಎಷ್ಟು ಸಾವಿರಾರು ಜನ ಬಂದು ಮದುವೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನೋಡಿ, ಇದೇ ಜಾಗದಲ್ಲಿ ಮದುವೆ ಮಾಡ್ಕೊಂತಾ ಇರ್ತಾರೆ. ಇಲ್ಲಿ ಮುಹೂರ್ತ ಮಾಡ್ಕೊಂತಾರೆ. ಹೋಗಿ ಹಿಂದ್ಗಡೆ ಒಂದು ಆಶ್ರಮ ಇದೆ, ಸಮುದಾಯ ಭವನ ಇದೆ. ಆ ಸಮುದಾಯ ಭವನದಲ್ಲಿ ಊಟದ ವ್ಯವಸ್ಥೆ ಮಾಡ್ಕೊಳ್ತಿರ್ತಾರೆ. ಇಲ್ಲಿ ಸಾಮಾನ್ಯವಾಗಿ ಮದುವೆ ಮಾಡ್ಕೊಂಡಂಥವ್ರು ಗರಿ ಚೇಂಜ್ ಮಾಡ್ಕೊಂಡು ಇಲ್ಲಿ ಮುಹೂರ್ತಗಳನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಹರಕೆ ಮಾಡ್ಕೊಂಡಂಥವ್ರಿಗೆ ಎಲ್ರಿಗೂ ಕೂಡ ವರ್ಷದೊಳಗಡೆ ಪ್ರತಿಯೊಬ್ಬರಿಗೂ ಮಕ್ಕಳಾಗಿದೆ.
ಕರೆಕ್ಟ್.
ಅದರಲ್ಲೂ ವಿಶೇಷವಾಗಿ ಗಂಡು ಮಕ್ಕಳಾಗಿರ್ತಕ್ಕಂಥದ್ದು ಇಲ್ಲಿ ನಾವೊಂದು ವಿಶೇಷತೆ.
ಹೌದು ಹೌದು ಹೌದು.
ಯಾಕೆಂತಂದರೆ ಇಲ್ಲಿ ಹರಕೆ ಮಾಡ್ಕೊಂಡಂಥವ್ರು ಮತ್ತು ಇಲ್ಲಿ ಮದುವೆ ಮಾಡ್ಕೊಂಡಂಥವ್ರಿಗೆ ಎಲ್ರಿಗೂ ಕೂಡ ಆ ಥರ ಆಗಿದೆ ಇಲ್ಲಿ.
ಹಾಂ. ಹೌದು ಹೌದು. ತುಂಬ ಸಂತೋಷ ಆಯಿತು ಗುರುಗಳೇ, ನೀವು ನಿಮ್ಮ ದೇವಸ್ಥಾನದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀರಾ.
Thank you,
ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.
thank you.